ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಿಗೇರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ರಾಜ್ಯಾದ್ಯಂತ ಸುದ್ದಿ ಮಾಡಿದರು. ಒಬ್ಬ ಮಹಿಳೆ ಒಂದು ಬಟ್ಟೆ ಅಂಗಡಿ ಹಾಕುವ ಮುಖಾಂತರ ಸ್ವಾವಲಂಬಿ ಬದುಕನ್ನು ಸಾಗಿಸುತ್ತಿರುವುದು, ತಾಯಿ ಮಗನಿಗೆ ಬೈಕನ್ನು ಕೊಡಿಸಿ ಮಗನ ಒಂದು ಆಸೆಯನ್ನು ಈಡೇರಿಸಿರುವಂಥದ್ದು. ಹಾಗೆ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಕ್ಕ ತಾಯಿ ಲಂಗೋಟಿ ಎಂಬ ಮಹಿಳೆ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದು ಎಲ್ಲ ಒಂದು ಮಾಧ್ಯಮದ ಮುಖಾಂತರ ರಾಜ್ಯಕ್ಕೆ ಸುದ್ದಿಯಾಗಿತ್ತು. ಆದರೆ ಆ ಅಕ್ಕ ತಾಯಿ ಬದುಕಲ್ಲಿ ಇಂದು ಕತ್ತಲೆ ಆವರಿಸಿದೆ. ಅಂದರೆ ಆ ತಾಯಿಗೆ ಇರಲು ಒಂದು ಸ್ವಂತ ಸೂರಿಲ್ಲ. ಈ ಒಂದು ಮಹತ್ವಾಕಾಂಕ್ಷಿ ಗೃಹಲಕ್ಷ್ಮಿಯ ರಾಯಭಾರಿ ಎಂದೇ ರಾಜ್ಯಾದ್ಯಂತ ಬಿಂಬಿಸಿದಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ, CM Siddaramaiah ಆಗಲಿ ಸಾಕಷ್ಟು ಬಾರಿ ಆಕೆ ಜೊತೆ ಮಾತುಕತೆ ನಡೆಸಿದರೂ ಸಹ ಆಕೆ ಇಂದೂ ಕೂಡ ಗುಡಿಸಲಲ್ಲಿಯೇ ವಾಸ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಒಂದು ತಾಯಿಗೆ ಸೂರನ್ನ ಕಲ್ಪಿಸುವ ವ್ಯವಸ್ಥೆ ಮಾಡಲಿ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡೋಣ.
ಊರಿಗೆ ಹೋಳಿಗೆ ಊಟ ನೀಡಿದ್ದ ಅಕ್ಕ ತಾಯಿ ಬದುಕಲ್ಲಿ ಸಿಹಿ ಊಟ ನೀಡೋರಾರು? ರಾಜ್ಯದಲ್ಲಿ ಕಾಂಗ್ರೆಸ್ ಬಂದ ಬಳಿಕ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಇರುವುದು ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆಯಿಂದ ದಿನಕ್ಕೊಂದರಂತೆ ಸಾಧನೆಯ ಸುದ್ದಿಗಳನ್ನು ನಾವೆಲ್ಲರೂ ಕೇಳಿದ್ದೇವೆ. ಅದರಲ್ಲಿ ಒಬ್ಬ ಮಹಿಳೆ ಬಟ್ಟೆ ಅಂಗಡಿಯನ್ನು ಹಾಕಿ ಸ್ವಾವಲಂಬಿ ಬದುಕು ಸಾಗಿಸುತ್ತಿರುವುದು, ಇನ್ನೊಬ್ಬ ತಾಯಿ ತನ್ನ ಮಗನಿಗೆ ಬೈಕ್ ಖರೀದಿಸಿರುವುದು, ಹೀಗೆ ಅನೇಕ ವಿಚಾರಗಳು ರಾಜ್ಯಾದ್ಯಂತ ಸುದ್ದಿಯಾಗುವ ಮೂಲಕ ಗೃಹಲಕ್ಷ್ಮಿ ಯೋಜನೆಗಳಿಗೆ ಶ್ರೇಯಸ್ಸನ್ನು ಹೆಚ್ಚಾಗಿಸಿದ್ದವು. ಆದರೆ ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿದ್ದ ರಾಯಭಾಗ ತಾಲೂಕಿನ ಸುಟ್ಟಟ್ಟಿಯ ಗ್ರಾಮದ ಅಕ್ಕ ತಾಯಿ ಲಂಗೋಟಿಯವರ ಬದುಕಿನಲ್ಲಿ ಸಿಹಿ ಊಟ ನೀಡುವವರೇ ಇಲ್ಲದಂತಾಗಿದೆ. ಇರುವ ಮಗ ಸೊಸೆ ದೂರವಾಗಿದ್ದಾರೆ. ನನಗೆ ಆಸರೆಯೇ ಇಲ್ಲದಂತಾಗಿದೆ. ಅಲ್ಲದೆ ವಾಸಿಸಲು ಸಮರ್ಪಕ ಮನೆಯಿಲ್ಲ. ಇರುವ ಗುಡಿಸಲಲ್ಲಿಯೇ ಜೀವನವನ್ನು ಸಾಗಿಸುತ್ತಿರುವ ಮಹಿಳೆಯ ಬದುಕು ನಿಜಕ್ಕೂ ಕಷ್ಟಕರವಾಗಿದೆ ಎಂದು ಅಕ್ಕ ತಾಯಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹೋಳಿಗೆ ಊಟ ಉಣಬಡಿಸಿ ರಾಜ್ಯಾದ್ಯಂತ ಸುದ್ದಿಯಾದ ಬಳಿಕ ಖುದ್ದಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಕ್ಕ ತಾಯಿ ಅವರನ್ನು ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದರು. ಆದರೆ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ರಾಯಭಾರಿಯಂತೆಯೇ ಯೋಜನೆಯ ಮಹತ್ವವನ್ನು ನೀಡಿ ರಾಜ್ಯಕ್ಕೆ ತೋರಿಸಿಕೊಟ್ಟಿರುವ ಅಕ್ಕ ತಾಯಿ ಬದುಕಿನಲ್ಲಿ ಅದೆಷ್ಟು ಒಳ್ಳೆಯ ದಿನಗಳು ಬರುವಂತಾಗಲಿ. ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಕ ತಾಯಿ ಲಂಗೋಟಿಯವರ ಕಷ್ಟಕ್ಕೆ ಸ್ಪಂದಿಸಬೇಕಿದೆ. ಸುದ್ದಿಯಾದ ಬಳಿಕ ಖುದ್ದಾಗಿ ಫೋನ್ ಮಾಡಿ ಆತ್ಮೀಯವಾಗಿ ತಾಯಿ ಮಗಳಂತೆ ಸಂಭಾಷಣೆ ನಡೆಸಿದ್ದ ಸಚಿವೆ ಹೆಬ್ಬಾಳ್ಕರ್ ಅವರು ತಾಯಿಯ ನೆರವಿಗೆ ಧಾವಿಸಬೇಕಿದೆ.